ಜೀವನದ ಕೊನೆ ಉಸಿರುವರೆಗೂ ನಿಮ್ಮ ಸೇವೆಯನ್ನು ಮಾಡೋದು ಅಷ್ಟೇ ಅಲ್ಲ, ಜೀವನದ ಕೊನೆ ಉಸಿರು ಹೋದ ಮೇಲೆ ಇದೇ ಮಣ್ಣಲ್ಲಿ ಮಣ್ಣು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಿಮ್ಮನ್ನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಆದ್ದರಿಂದ ನಾನು ಸದಾಕಾಲ ನಿಮ್ಮ ಜೊತೆಗಿರ್ತೇನೆ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯಥಾ ಪ್ರಕಾರವಾಗಿ ನಿಮ್ಮ ಬದುಕನ್ನು, ನಿಮ್ಮ ಕಾರ್ಯಚಟುವಟಿಕೆಯನ್ನು, ಪಕ್ಷದ ಸಂಘಟನೆಯನ್ನು, ಈಗ ಬಂದಿರುವಂಥ ಲೋಕಸಭಾ ಚುನಾವಣೆಯನ್ನು ನಾನು ಇದ್ರೆ ಏನು ಕೆಲಸ ಮಾಡ್ತಿದ್ರಿ ಅದರ 10 ಪಟ್ಟು ಕೆಲಸವನ್ನು ತಾವು ಮಾಡಬೇಕು ಅಂತ ಕರೆಯನ್ನು ನಾನು ಕೊಡ್ತಾ ಇದ್ದೀನಿ. ಜೀವನದ ಕೊನೆ ಉಸಿರುವರೆಗೂ ನಿಮ್ಮ ಸೇವೆಯನ್ನು ಮಾಡೋದು ಅಷ್ಟೇ ಅಲ್ಲ, ಜೀವನದ ಕೊನೆ ಉಸಿರು ಹೋದ ಮೇಲೆ ಇದೇ ಮಣ್ಣಲ್ಲಿ ಮಣ್ಣು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಿಮ್ಮನ್ನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಆದ್ದರಿಂದ ನಾನು ಸದಾಕಾಲ ನಿಮ್ಮ ಜೊತೆಗಿರ್ತೇನೆ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯಥಾ ಪ್ರಕಾರವಾಗಿ ನಿಮ್ಮ ಬದುಕನ್ನು, ನಿಮ್ಮ ಕಾರ್ಯಚಟುವಟಿಕೆಯನ್ನು, ಪಕ್ಷದ ಸಂಘಟನೆಯನ್ನು, ಈಗ ಬಂದಿರುವಂಥ ಲೋಕಸಭಾ ಚುನಾವಣೆಯನ್ನು ನಾನು ಇದ್ರೆ ಏನು ಕೆಲಸ ಮಾಡ್ತಿದ್ರಿ ಅದರ 10 ಪಟ್ಟು ಕೆಲಸವನ್ನು ತಾವು ಮಾಡಬೇಕು ಅಂತ ಕರೆಯನ್ನು ನಾನು ಕೊಡ್ತಾ ಇದ್ದೀನಿ. ಜೀವನದ ಕೊನೆ ಉಸಿರುವರೆಗೂ ನಿಮ್ಮ ಸೇವೆಯನ್ನು ಮಾಡೋದು ಅಷ್ಟೇ ಅಲ್ಲ, ಜೀವನದ ಕೊನೆ ಉಸಿರು ಹೋದ ಮೇಲೆ ಇದೇ ಮಣ್ಣಲ್ಲಿ ಮಣ್ಣು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಿಮ್ಮನ್ನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಆದ್ದರಿಂದ ನಾನು ಸದಾಕಾಲ ನಿಮ್ಮ ಜೊತೆಗಿರ್ತೇನೆ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯಥಾ ಪ್ರಕಾರವಾಗಿ ನಿಮ್ಮ ಬದುಕನ್ನ, ನಿಮ್ಮ ಕಾರ್ಯಚಟುವಟಿಕೆಯನ್ನ, ಪಕ್ಷದ ಸಂಘಟನೆಯನ್ನ, ಈಗ ಬಂದಿರುವಂತಹ ಲೋಕಸಭಾ ಚುನಾವಣೆಯನ್ನ ನಾನು ಇದ್ರೆ ಏನು ಕೆಲಸ ಮಾಡ್ತಿದ್ರಿ ಅದರ 10 ಪಟ್ಟು ಕೆಲಸವನ್ನು ತಾವು ಮಾಡಬೇಕು ಅಂತ ಕರೆಯನ್ನು ನಾನು ಕೊಡ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.